ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my new Poorvivinu Gowda YouTube channel. ನಮ್ಮ ಬರ್ಡೇ ಬಾಯ್ ನನ್ನ ಹಸ್ಬೆಂಡ್ ಇಲ್ಲೇ ಇದ್ದಾರೆ. ಇವತ್ತು ಅವ್ರದ್ದು ಹುಟ್ಟದಬ್ಬ. ಸೊ ಬನ್ನಿ, ಈ ಕಡೆ ಬನ್ನಿ. Once again many more happy returns of the day.
Thank you. Thank you.
ಸುಖವಾಗಿ ಆರೋಗ್ಯವಾಗಿ 100 ವರ್ಷ ಚೆನ್ನಾಗಿರಿ.
<laughs> ಓಕೆ.
ಫ್ರೆಂಡ್ಸ್, ಈಗ ನಾವು ಎಲ್ಲ ಆಯಿತು, ದೇವ್ರ ಪೂಜೆ ಎಲ್ಲ ಮನೆಯಲ್ಲೆಲ್ಲ ಮಾಡಾಯ್ತು ಇವತ್ತು. ಸೊ ನಾನಿವಾಗ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋಗ್ತಿದ್ದೀವಿ ನಾವೆಲ್ಲರೂ. ನಾನು, ನನ್ನ ಹಸ್ಬೆಂಡ್, ನಮ್ಮ ಮಮ್ಮಿ ಮತ್ತು ನಮ್ಮ ಭಾವ ಎಲ್ಲರೂ ಹೋಗ್ತಿದ್ದೀವಿ. ಸೊ ಇವತ್ತು ಹೆಂಗಿರುತ್ತೆ ಇವತ್ತು ದಿನಚರಿ ನಾನು ತೋರಿಸ್ತೀನಿ, ಅಲ್ಲಿ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. So till then keep watching. Friends, ಈಗ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಈಗ ಎಂಟ್ರಿ ಆಗಿದ್ದೀವಿ, ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಿದ್ರೆ ಏನೋ ಮನ್ಸಿಗೊಂಥರ ಸಮಾಧಾನ. ಫ್ರೆಂಡ್ಸ್, ಹೋಗ್ತಿದ್ದೀವಿ ನಾವು. ಬೆಟ್ಟದ ಮೇಲೆ ರೀಚ್ ಆದಮೇಲೆ ಪುನಃ ತೋರಿಸ್ತೀನಿ. Till then keep watching. ಉಸಿರೇ ನನ್ನುಸಿರೇ ನೀನಮ್ಮ ಉಸಿರೇ, ಒಂದು ಒಳ್ಳೆ ಸೂಚನೆ ಅಸ್ತು ಅನ್ನೀಗಲು ಕಾಲ ಹೊರಟೇ ವಿಸ್ಮಯನು ಅಂಬೆ ಕಾಲು ಇಡುತ್ತಿರುವೆ ಮಡಿಲಿನ ಹತ್ತಿರ.
<laughs> ಸುಮಾರು ಸ್ವಲ್ಪ ಫಾಸ್ಟಾಗಿ ಹೋಗ್ತಾರೆ, ದರ್ಶನ ಬೇಗ ಮಾಡ್ಕೋಬೇಕಂತಂದ್ರೆ.
ಕೋತಿ ಎಲ್ಲೋದ್ರ? ಕೋತಿ ನೋಡಿ. ಇನ್ನೊಂದು.
ಹೆಲ್ಮೆಟ್ ಎಲ್ಲ ಮಡಿಕೆ ಬನ್ನಿ, ಲಗೇಜ್ ಮೇಲೆ ಬನ್ನಿ, ಪೂಜಾ ತಗೊಳ್ಳಿ.
ಫ್ರೆಂಡ್ಸ್, ಈಗ ಫೈನಲಿ ನಾವು ಬೆಟ್ಟದ ಮೇಲೆ ಬಂದಿದ್ದೀವಿ. ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಬೇಕೀಗ. ದರ್ಶನ ಮಾಡೋದೊಂದೇ ಬಾಕಿ. ಸೊ ಸಿಗ್ತೀನಿ ಫ್ರೆಂಡ್ಸ್ ದರ್ಶನ ಎಲ್ಲ ಆದಮೇಲೆ.
ನೋಡ್ತಾ ಇದ್ದಾನೆ.
ಓಡ್ಕೊಂಡ್ ಬರ್ತಾ ಇದ್ದಾರೆ, ಟ್ರೈನ್ ಹೋಗುತ್ತೆ ಅನ್ಕೊಂಡು.
ಟಿಕೆಟ್ ಪಟ ಪಟ ಬನ್ನಿ.
ವೀನ್. ಅಲ್ಲೋಗೋಣ. ಈಗ
ಮುಂದೆ ಬನ್ನಿ, ಮುಂದೆ ಬನ್ನಿ ಎಲ್ಲರೂ.
ಮುಂದೆ ಬನ್ನಿ. ಮಮ್ಮಿ, ಇದು ತಗೊಂಡ್ರಾ? ಕೊಡ್ಲೆ? ಹಾಂ, ಅಮ್ಮಂಗ್ ಬೇಕಂತೆ, ಕೊಡ್ಲೆ? ಅಲ್ಲ, ಮಿಕ್ಸ್ ತಗೊಂಡಿಲ್ವಾ? ಬೇಗ ಎತ್ಕೋ.
ಏನು ತಿಂತಿದ್ಯಾ? ಕಡಲೆಪುರಿ.
ಕಡಲೆಪುರಿ ಮಿಕ್ಸರ್ ಮತ್ತು ಲಾಡು ಮಿಕ್ಸ್ ಮಾಡಿದ್ದೀನಿ, ಚೆನ್ನಾಗ್ತದೆ ತಿನ್ನೋಕೆ. ಫ್ರೆಂಡ್ಸ್, ಈಗ ಚಾಮುಂಡೇಶ್ವರಿ ತಾಯಿದು ದರ್ಶನ ಆಯಿತು. ಸೊ ನಾವೀಗ ಪಾರ್ಕಿಂಗಿಂದ ಓಡ್ತಿದ್ದೀವಿ. ಮಮ್ಮಿ ಅಲ್ಲೇ ಕೂರಿಸ್ಬಿಟ್ಟು ಬಂದಿದ್ದೀವಿ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ. ಸೊ ತಾಯಿ ಚಾಮುಂಡೇಶ್ವರಿ ದರ್ಶನ ಆಯ್ತು, ಇವಾಗ ಸಮಾಧಾನ ಆಯಿತು. ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ದೇವಸ್ಥಾನ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಮ್ಮಿ ಇಲ್ಲಿ ಕೂತಿದ್ದಾರೆ, ಈಗ ಎದ್ದು ಓಡ್ ಬರ್ತಿದ್ದಾರೆ. ಮಮ್ಮಿ. ಫ್ರೆಂಡ್ಸ್, ಈಗ ಊಟ ಮಾಡೋಕ್ಕೆ ಬಂದಿದ್ದೀವಿ. ಸೊ ಫ್ರೆಂಡ್ಸ್, ಈಗ ಊಟ ಮಾಡಿಕೊಂಡು ನಾವು ಶಿರಡಿ ಸಾಯಿಬಾಬಾ ಸ್ವಾಮಿ ಟೆಂಪಲ್ಗೆ ಹೋಗ್ತಿದ್ವಿ. ಅಂದರೆ ಇದು ಮಂಡ್ಯದಲ್ಲಿರೋದು. ಸೊ ಅಲ್ಲೂ ದರ್ಶನ ಮಾಡ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಮಮ್ಮಿ ಆ್ಯಕ್ಚುಲಿ ಆವಾಗಿಂದ ಹೋಗ್ಬೇಕು ಹೋಗ್ಬೇಕಂತ ಹೇಳ್ತಾಯಿದ್ರು. ಸೊ ನನ್ನ ಹಸ್ಬೆಂಡ್ ಬರ್ಡೇ ದಿನ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟದಲ್ಲೆಲ್ಲ ದರ್ಶನ ಆಯಿತು. ನಾವು ಆ್ಯಕ್ಚುಲಿ ಮಳೆ ಬರಲ್ಲ ಅಂತ ಹೋಗ್ತಾಯಿದ್ವಿ, ಫುಲ್ ಮೋಡ ಮುಚ್ಕೊಂಡಿತ್ತು. ಬಟ್ ಆದರೂ ಮಳೆ ಬಂದೇ ಬಿಡ್ತು. ಸೊ ಕಾರಲ್ಲಲ್ವ ಹೋಗಿದ್ದು, ಏನೂ ಪ್ರಾಬ್ಲಮ್ ಆಗಿಲ್ಲ. ಸೊ ನಿಧಾನಕ್ಕೆ ಹೋಗಿ ಶ್ರೀ ಶಿರಡಿ ಸಾಯಿಬಾಬಾ ಸ್ವಾಮಿ ಟೆಂಪಲ್ಗೆ ಬಂದ್ವಿ ಫ್ರೆಂಡ್ಸ್. ಇದು ಮಂಡ್ಯ ಹತ್ರ ಇರೋದು. ತುಂಬ ಪವರ್ಫುಲ್ ದೇವ್ರಂತ ಹೇಳ್ಬೋದು. ಸಾಯಿಬಾಬಾ ಸ್ವಾಮಿನ ತುಂಬ ನಂಬ್ತೀವಿ ನಾವು. ಎಸ್ಪೆಷಲಿ ಮಮ್ಮಿಗಂತೂ ಸಿಕ್ಕಾಬಟ್ಟೆ ನಂಬಿಕೆ ಸಾಯಿಬಾಬಾ ಸ್ವಾಮಿ ಮೇಲೆ. ಸೊ ಶಿರಡಿಲಿ ಹೆಂಗಿದೆ ದೇವರು, ಶಿರಡಿಲಿ ಸಾಯಿಬಾಬಾ ಸ್ವಾಮಿ ಹಂಗೆ ಇಲ್ಲೂ ಹಂಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮ್ಗೆ ಆ್ಯಕ್ಚುಲಿ ಇಲ್ಲಿ ಏನು ಏನು ಎಂತು ಅಂತ ಗೊತ್ತಿರಲಿಲ್ಲ. ಸೊ ನಾವು ಫಸ್ಟ್ ಟೈಮ್ ಹೋಗಿರೋದು. ಅಲ್ಲಿ ಅರ್ಚಕರು ಧ್ವನಿ ಪೂಜೆ ಮಾಡಿಸಿ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ಧ್ವನಿ ಪೂಜೆ ಮಾಡಿಸಿ ಇಲ್ಲಿ ಹಾಕಿದ್ದೀವಿ ನೋಡಿ, ಉರಿತಾ ಇದೆ.
ಏನೇ ಕೆಟ್ಟ ಕಣ್ಣು ಬಿದ್ದಿದ್ರು ಇಲ್ಲೆಲ್ಲ ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಪೂಜೆ ಮಾಡಿಸಿದ್ರು, ಪೂಜೆ ಮಾಡಿದ್ವಿ. ಈ ಜಾಗಕ್ಕೆ ಬಂದರೆ ಒಂಥರ ಪಾಸಿಟಿವ್ ವೈಬ್ಸ್ ಇದೆ ಫ್ರೆಂಡ್ಸ್, ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ. ನೀವು ನಿಮ್ಮ ಕುಟುಂಬ ಸಮೇತರಾಗಿ ಹೋಗಿ ಪೂಜೆ ಮಾಡಿಸ್ಕೊಂಬನ್ನಿ, ಎಲ್ಲ ಒಳ್ಳೆಯದಾಗತ್ತೆ. ನೀವೇನೇ ಅಂದ್ಕೊಂಡಿದ್ರೂ ನೆರವೇರುತ್ತೆ, ಅಷ್ಟು ಪವರ್ಫುಲ್ ದೇವರು ಸಾಯಿಬಾಬಾ ಸ್ವಾಮಿ. ನೋಡ್ತಾ ಇರ್ಬೋದು ನೀವು. ನಾವು ಹೋಗಿದ್ದು ಆ್ಯಕ್ಚುಲಿ Saturday, ಸೊ ಹಾಗಾಗಿ ಜಾಸ್ತಿ ಜನ ಇಲ್ಲ ಇಲ್ಲಿ. ಭಕ್ತಾದಿಗಳು ಜಾಸ್ತಿ ಬರ್ತಾರೆ, ಬಟ್ ಗುರುವಾರ ಜಾಸ್ತಿ ಜನ ಇರ್ತಾರೆ. Saturday ಅಲ್ಲ ನಾವು ಹೋಗಿದ್ದು, ಆದ್ದರಿಂದ ಅಷ್ಟು ಜನ ಇರಲಿಲ್ಲ. ಅರ್ಚಕರಂತೂ ನಿಧಾನಕ್ಕೆ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಫ್ರೆಂಡ್ಸ್, ನಾವು ಪೂಜೆ ಎಲ್ಲ ಮಾಡಿಸಾದ್ಮೇಲೆ ಇಲ್ಲಿ ಅನ್ನದಾನ ಮಾಡಿ ಅಕ್ಕಿ ಕೊಡಿ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ನಾವು ಅನ್ನದಾನಕ್ಕೆ ಅಕ್ಕಿ ಕೊಟ್ವಿ. ಇಲ್ಲಿ ಏನಂದರೆ ಆ್ಯಕ್ಚುಲಿ ಗುಡುಗು ಸಮೇತ ಸಿಡ್ಲು ಬಂದು ಮಳೆ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ದೇವ್ರು ಕಾಣಿಸ್ಕೊಂಡದ್ದು ಸಾಯಿಬಾಬಾ ಸ್ವಾಮಿ. ಸೊ ಸಾಯಿಬಾಬಾ ಸ್ವಾಮಿ ಕಾಣಿಸ್ಕೊಂಡಾದ್ಮೇಲೆ ಈ ಥರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಎಲ್ಲ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಬೋರ್ಡಲ್ಲಿ. ನೀವು ಕುಟುಂಬ ಸಮೇತರಾಗಿ ಬಂದು ಪೂಜೆ ಮಾಡಿಸಿ, ತುಂಬ ಒಳ್ಳೆಯದಾಗತ್ತೆ. ತುಂಬ ಶಾಂತವಾಗಿದೆ ಪ್ಲೇಸ್ ಮಾತ್ರ. ದೇವಸ್ಥಾನ ಅಂದಮೇಲೆ ಪೀಸ್ಫುಲ್ಲಾಗಿರುತ್ತೆ. ಸೊ ಇಲ್ಲಂತೂ ಅರ್ಚಕರಂತೂ ನಿಧಾನ ಪೂಜೆ ಮಾಡಿಕೊಡ್ತಾರೆ. ಅರ್ಧ ಗಂಟೆ ಪೂಜೆ ಮಾಡಿದ್ರು. 6 ಗಂಟೆಯಿಂದ 6:30 ತನಕ ಮಂಗಳಾರತಿ ಮಾಡ್ತೀವಿ, ಪೂಜೆ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನಿಧಾನಕ್ಕೆ ಮಾಡಿಕೊಟ್ರೆ ನೀವು ನೋಡ್ತಾ ಇರ್ಬೋದು, ನಾವೆಲ್ಲ ಹೋಗ್ತಾ ಇದ್ದೀವಿ. ಇಲ್ಲಿ 4 ಸರಿ ಪೂಜೆ ಮಾಡ್ತಾರಂತೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ರಾತ್ರಿ. ಶಿರಡಿಲಿ ಸಾಯಿಬಾಬಾ ಸ್ವಾಮಿ ಹೆಂಗಿದ್ದಾರೆ ಆ ಥರನೇ ಇಲ್ಲೇ ಮಂಡ್ಯದಲ್ಲಿ ಆ ಥರನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಏನು ಚೇಂಜಸ್ ಇಲ್ಲ, ಅದೇ ಥರ ಮಾಡಿದ್ದಾರೆ ಇಲ್ಲೂ. ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸ್ ಇದೆ.
ಫ್ರೆಂಡ್ಸ್, ಈಗ ಸಾಯಿಬಾಬಾ ಸ್ವಾಮಿ ದರ್ಶನ ಆಯಿತು. ಸೊ ನಾವೀಗ ಆನ್ the way ಬರಬೇಕಾದ್ರೆ ಈಗ ಗೋಕುಲಂ ಹತ್ರ ವೆಂಕಟರಮಣ ಸ್ವಾಮಿ ದೇವಸ್ಥಾನನೂ ಹಂಗೆ ದರ್ಶನ ಮಾಡ್ಕೊಬಂದ್ವಿ. ಅಂದರೆ ಒಳಗಡೆ ಹೋಗಿರಲಿಲ್ಲ, ಹೊರಗಡೆಯಿಂದನೇ ಕೈ ಮುಗಿದು ಆನ್ the way ಹಂಗೆ ಬಂದ್ವಿ.